ಇಲ್ಲಿ ಇಲ್ಲಿ ಬರೋ ರಾಸುಗಳಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ವತಿಯಿಂದ ಪಶು ಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯಿಂದ ghatisubrahmanya ಜಾತ್ರೆಗೆ ಪ್ರಯುಕ್ತ ವಿಶೇಷ ಪಶು ಚಿಕಿತ್ಸಾಲಯ ಅಂತೇಳಿ ಮಾಡಿದ್ದಾರೆ. ತೋರಿಸ್ತೀನಿ ಬನ್ನಿ ಹಾಗೆ ನಿಮಗೆ. ಸರ್ ನಮಸ್ಕಾರ. ನೋಡಿ ಇಲ್ಲಿ ಪಶು ಚಿಕಿತ್ಸಾಲಯ ಅಂತ ಮಾಡಿದ್ದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್. ಸರ್ ತಿರುಮಲ ರಾಜು ಅಂತೇಳಿ. ಸರ್ ನಿಮ್ಮ ಹೆಸರು? ಮೋಹನ್ ಅಂತೇಳಿ. ಸರ್ ನಿಮ್ಮ ಹೆಸರು? ಸಂಜಯ್ ಕುಮಾರ್ ಅಂತೇಳಿ. ನೋಡಿ ಪಶುಪಾಲನೆಗೋಸ್ಕರ ಇಲ್ಲಿ ಬರೋ ರಾಸುಗಳಿಗೆ. ಸರ್ ನಿಮ್ಮ ಹೆಸರು? ಮಹಾಂತೇಶ್ ಅಂತೇಳಿ. ನೋಡಿ ಇಲ್ಲಿ ಬರೋ ರಾಸುಗಳಿಗೆ ಮತ್ತು ಅದಕ್ಕೆ ಏನಾದರೂ ಹೆಚ್ಚು ಕಡಿಮೆ ಅಂದರೆ ಕಾಯಿಲೆ ಕಸಾಲೆ ಬರ್ದಂಗೆ ಮತ್ತು ಔಷಧಿಗಳು ಕೊಡೋದಕ್ಕೆ ಮ ಸರ್ ಮಜರಾಯಿ ಇಲಾಖೆಯಿಂದ ಮಾಡಿರೋದಾ ಇಲ್ಲ ಪಶುಪಾಲನಾ ಪಶುಪಾಲನಾ ಇಲಾಖೆಯಿಂದ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಪಾಪ ಇಲ್ಲಿ ಬರೋ ಜಾನುವಾರುಗಳಿಗೆ ರೈತರಿಗೆ ಅನುಕೂಲ ಆಗಲಿ ಅಂತ ಮಾಡಿಕೊಟ್ಟಿದ್ದಾರೆ. ಎಲ್ಲ ಇದರ ಸೌಲಭ್ಯವನ್ನು ಪಡ್ಕೊಬೇಕಂತೇಳಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಏನಾದರೂ ಗಲಾಟೆ ಆದರೆ ಘಾಟಿ ವತಿಯಿಂದ ಹೊರಟಾಣೆ ಅಂತೇಳಿ ಓಪನ್ ಮಾಡಿದ್ದಾರೆ. ಇಲ್ಲೇನು ತೊಂದರೆ ಆಗಬಾರ್ದು, ಯಾರು ಗಲಾಟೆ ಮಾಡಬಾರ್ದು ಅಂತೇಳಿ ಅರ್ಧ. ಅದರಿಂದನೇ ಏನಾದರೂ ಕಳ್ತನ ಗಿಳ್ತನಗಳು ಆಗಬಾರ್ದು ಅಂತೇಳಿ ಇಲ್ಲಿ ಪೊಲೀಸ್ ಠಾಣೆ ಹೊರ ಉಪಠಾಣೆ ಅಂತ ಮಾಡಿದ್ದಾರೆ. ನೋಡ್ತೀನಿ ಬನ್ನಿ ಹಾಗೆ ನಿಮಗೆ. ನೋಡಿ ಸರ್ ಕೂತಿದ್ದಾರೆ. ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ದೇವಪ್ಪ ಎಸ್ I ಅಂತ.
ಮಹಾದೇವಪ್ಪ ಎಸ್ ಐ ಅಂತೇಳಿ. ನೋಡಿ ಯಾರಿಗೂ ತೊಂದರೆ ಆಗಬಾರ್ದು ಅಂತೇಳಿ ಇಲ್ಲಿ ಚಿಕ್ಕದಾಗಿ ಹೊರ ಉಪಠಾಣೆ ವ್ಯವಸ್ಥೆ ಮಾಡಿದ್ದಾರೆ. ಏನಾದರೂ ನಿಮ್ಗೆ ಏನಾದ್ರು ತೊಂದರೆ ಆದಲ್ಲಿ ಈ ಜಾತ್ರೆಯಲ್ಲಿ ದಯವಿಟ್ಟು ಸರ್ಗೆ ಬಂದು ಕಂಪ್ಲೇಂಟ್ ಮಾಡ್ಬೋದು. ತುಂಬ ಧನ್ಯವಾದಗಳು ಸರ್. ನೋಡಿ ಇಲ್ಲಿ ನಮ್ಮ ರಂಗನಾಥ್ ಸರ್ ಒಬ್ರು ಇದ್ದಾರೆ, ಅವ್ರಿಗೂ ಮಾತಾಡ್ತೀನಿ. ಸರ್ ರಂಗನಾಥ್ ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್? ಹೆಂಗ ಇಲ್ಲಿ ಒಂದು ಸ್ವಲ್ಪ ಜಾ ರೈತರಿಗೆ ಏನೋ ತೊಂದರೆ ಆದಲ್ಲಿ ಒಂದು ಸ್ವಲ್ಪ ಕ್ಷೇಮ ಸಮಾಚಾರಗಳನ್ನ ನೋಡ್ಕೊಳ್ಳಿ ಸರ್. ಹಾಂ, ತುಂಬ ಧನ್ಯವಾದಗಳು ಸರ್. ನೋಡಿ ಸ್ನೇಹಿತರೆ, ಓರಿಗಳ ಕಟ್ಟಕ್ಕೆ ಜಾಗನೇ ಇಲ್ಲ ಪಾಪ, ಎಲ್ಲಿ ಸಿಕ್ಕಿದ್ರಲ್ಲಿ ಜಾಗ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡ್ರೆ. ಅಣ್ಣ ಓರಿಗಳವ್ರು ಯಾರಿದ್ದೀರಾ? ಅಣ್ಣ ಓರಿಗಳವ್ರು ಯಾರಿದ್ದೀರಾ? ನೀವೇನಾ ಅಣ್ಣ? ಯಾವ ಊರು ನಿಮ್ಮದು? ದೊಡ್ಡಬಳ್ಳಾಪುರ. ಏನು ಹೇಳ್ತಾಯಿದ್ದೀರಾ ರೇಟು ಓರಿಗಳ್ಗ? ಎರಡು ಕಾಲು. ಎಷ್ಟೆಲ್ಲಾಗವೆ? ಹಾಂ, ಕಡೆ ಕರೆವು. ಹಾಂ ನೋಡಿ ಈ ಥರ ಸ್ನೇಹಿತರೆ ಎಲ್ಲ ಕಡೆಗಲ್ಲಂತೆ ತೋರಿಸಿದ್ರೆ ಒಳ್ಳೆ ವೈಷ್ಣವ ಅಂತ ಲೆಕ್ಕಲ್ಲಿಗೆ. ಹಾಂ ಹಾಂ ತುಂಬ ಚೆನ್ನಾಗಿರ್ತವೆ. ಹಾಗಾಗಿ ನಿಮ್ಗೆ ತೋರಿಸ್ಬೇಕಂತಾನೆ ಬಂದೆ. ನೋಡಿ ಜನ ಈ ಹಳ್ಳಿಕಾರ್ ಓರಿಗಳಿಗೋಸ್ಕರ ಎಲ್ಲಿಂದ ಹುಡ್ಕೊಂಬರ್ತಾರೆ. ನೋಡಿ ಹಾಗೆ ತೋರಿಸ್ತೀನಿ ಬನ್ನಿ ನಿಮ್ಗೆ ಇನ್ನು ಮುಂದೆ. ನೋಡಿ ಇನ್ನು ಇದೇ ಥರ ರಾಸುಗಳು ತುಂಬಿರ್ತವೆ, ಅಲ್ಲಿ ಒಳ್ಳೆ ರಾಸುಗಳಿದಾವೆ, ಅದನ್ನು ತೋರಿಸ್ತೀನಿ ಬನ್ನಿ ನಿಮ್ಗೆ ಹಾಗೆ. ನೋಡಿ ನೋಡಿ ಇದೇ ಥರ ರಾಸುಗಳು ತುಂಬ ಇರ್ತವೆ. ಹಾಗೆ ನಿಮ್ಗೆ ತೋರಿಸ್ತೀನಿ. ಇನ್ನು ಮುಂದೆ ಮುಂದೆ ಇನ್ನೂ ಹೀಗೆ ರಾಸುಗಳು ತುಂಬ ತುಂಬಿರ್ತವೆ. ಹಾಗೆ ನಿಮ್ಗೆ ತೋರಿಸ್ಬೇಕಂತಾನೆ ಅರ್ಧ ಬಂದೆ. ನೋಡ್ಕೊಳ್ಳಿ, ಕಣ್ ತುಂಬಿಸ್ಕೊಳ್ಳಿ. ಒಳ್ಳೆ ರಾಸುಗಳಿದ್ದಾವೆ, ಒಳ್ಳೆ ಎತ್ತುಗಳಿದ್ದಾವೆ. ರೇಟಿಗೆ ತಗ್ನಟ್ಟಾಗಿ ದುಡ್ಡಿಗೆ ತಗ್ನಟ್ಟಾಗಿ ಓರಿಗಳು ಕೊಡ್ತಾರೆ. ನೋಡಿ ಯಜಮಾನ್ರು ನೀರು ಬರ್ತಾ ಇದ್ದಾರೆ. ಯಜಮಾನ್ರೆ ನಿಮ್ಮವೇನ ಓರಿಗಳು? ಎಷ್ಟಿದೆ? ಯಾವ ಊರು ಯಜಮಾನ್ರು ನಿಮ್ಮದು?
ದೊಡ್ಡಬಳ್ಳಾಪುರ ಜಾತ್ರೆ ಪಾಳಿಂಜೋಹಳ್ಳಿ. ನೋಡ್ರಿ ಯಜಮಾನ್ರು ಎಲ್ಲ ಥರದ ವ್ಯವಸ್ಥೆ ಮಾಡ್ಕೊಂಡು. ಹೋರಿಗಳೇನು ಆಯಲ್ವಾ?
ಇಲ್ಲ ಅಣ್ಣ, ಏನಣ್ಣ?
ನೋಡಿ ಈ ಥರ ಹೋರಿಗಳು ನೋಡಿ ಆಯೋದಿಲ್ಲ ಅಂತೆ, ಕೊಂಬೆಲ್ಲ ಚೂಪಾಗಿ ಮಾಡಿಕ್ಕವ್ರೆ. ನನಗಂತೂ ತುಂಬ ಖುಷಿ ಆಗುತ್ತೆ ಮುಟ್ಟೋದಕ್ಕೆ. ನೋಡಿ, ಹೋಯ್ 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 ಆಯ್ಬೇಡಪ್ಪ ಅವು.
ಹೇ.
ನೋಡಿ ಈ ಥರ ಹೋರಿಗಳು ಪೆಂಡಲ್ ಹಾಕಿ ಕಷ್ಟ ಬಿದ್ದು ಎಲ್ಲ ರೆಡಿ ಮಾಡಿಕೊಂಡು ನೋಡಿ ಈ ಥರ ಹೋರಿಗಳೆಲ್ಲ ರೆಡಿ ಮಾಡಿಕೊಂಡು ಕಟ್ಕೊಂಡವ್ರೆ. ಯಜಮಾನ್ರೆ, ನಿಮ್ದು ಯಾವ ಊರು? ಜಗಳಿನೇ. ನಿಮ್ಮ ಹೆಸರು?
ಪುಟ್ಟಣ್ಣ ಅಂದ್ಬಿಟ್ಟು.
ಪುಟ್ಟಣ್ಣ ಅಂತ ಹೇಳ್ಬಿಟ್ಟು. ಎಷ್ಟು ಎಷ್ಟು ಜೊತೆ ಇದಾವೆ ನಿಮ್ಮವು?
ಆರು ಜೊತೆ ಅದಾವೆ.
ಆರು ಜೊತೆ ಇದ್ದಾವೆ. ಏನು ಹೇಳ್ತಿದ್ದೀರಾ ರೇಟುಗಳು?
ಎರಡೂವರೆ, ಎರಡು ಎಂಬತ್ತು.
ಎರಡು ಎಂಬತ್ತು, ಎರಡೂವರೆ. ನೋಡಿ ಈ ಥರ ರೇಟುಗಳು ಹೇಳ್ತಾ ಇದ್ದಾರೆ ಯಜಮಾನ್ರು. ನೋಡಿ ತೋರಿಸಿ ನೋಡಿ ಯಜಮಾನ್ರ ಮಖ ನೋಡಿ. ಈ ಥರ ರೇಟುಗಳು ಒಂದೊಂದುವರೆಗೆ ಒಂದೊಂದು ರೇಟ್ ಇರ್ತಾವೆ ಗುರು. ಆ ಥರ ಹೇಳ್ಬೇಕಂದ್ರೆ ನಾವು ಅಂಗಡಿಗೆ ಹೋದ್ರೆ ಯಾವ ಥರ ಬೇಕೋ ಆ ಥರ ತೊಗೊತೀವಲ್ಲ, ಹಾಗೆ ಇಲ್ಲಿನೂ ಅಷ್ಟೇ ಓರಿಗಳು ತೋರಿಸ್ತಾ ಇರ್ತೀನಿ ನೋಡ್ರಿ. ಅಣ್ಣ, ನಿಮ್ದು ಯಾವ ಊರು?
ಅಣ್ಣ ನಮ್ದು ಉಗುನವಾಡಿ.
ಅಣ್ಣ?
ಉಗುನವಾಡಿ, ದೇವನಹಳ್ಳಿ ತಾಲೂಕು.
ಉಗನವಾಡಿ. ಉಗನವಾಡಿ, ದೇವನಹಳ್ಳಿ ತಾಲೂಕು. ಹಾಂ ಹಾಂ. ಮತ್ತೆ ಇಲ್ಲಿ ಹೊಡ್ಕೊಂಬಂದಿದ್ದ ಏನು ಗಾಡಿಯಲ್ಲಿ ಹಾಕೊಂಬಂದಿದ್ದ?
ಆ ಗಾಡಿಗೆ ಹಾಕೊಂಬಂದಿದ್ದು
ಗಾಡಿಯಾಗ ಹಾಕೊಂಬಂದಿರೋದು. ಏನು ಹೇಳ್ತಾ ಇದ್ದೀರಾ ರೇಟು ಹೋರಿಗಳು?
ಅಣ್ಣ. ಒಂದ್ ಲಕ್ಷ ಹೇಳ್ತಾ ಇದ್ದೀನಿ ನಾವು.
ಒಂದು ಲಕ್ಷ ಹೇಳ್ತಾ ಇದ್ದೀರಾ. ಹಾಂ ಹಾಂ. ನೋಡಿ ಸ್ನೇಹಿತರೆ, ಇವು ಒಂದು ಲಕ್ಷ ಹೇಳ್ತಾ ಇದ್ದಾರಂತೆ ಯಜಮಾನ್ರು. ಅಣ್ಣ, ಎಷ್ಟೆಲ್ಲಾಗಿದ್ದಾವೆ?
ಇನ್ನ ಅಲ್ಲಿಲ್ಲ ಅಣ್ಣ, ಹಾಲಲ್ ಕರ
ಇನ್ನೂ ಅಲ್ಲೇ ಇಲ್ವಂತೆ, ಇನ್ನೂ ಚಿಕ್ಕ ಎತ್ತುಗಳು ಹಂಗಾದ್ರೆ ಕರುಗಳು.
ಕರುಗಳು. ಹ್ಞೂ,
ನೋಡಿ ಈ ಥರ. ಅಣ್ಣ ಇವು?
ಅದು ಒಂಟಿ ಎರಡಲ್ಲು ಅರವತ್ತು ಹೇಳ್ತಾ ಇದ್ದೀನಿ.
ಹಾಂ,
ಅದು
ಒಂಟಿ ಎರಡಲ್ಲು ಅರವತ್ತು. ಅಣ್ಣ ಅದು?
ಅದು ಮೂವತ್ತು ಸಾವಿರ ಹೇಳ್ತಾ ಇದ್ದೀನಿ. ಅದು ಒಂಟಿನೇ.
ಅದು ಅದು ಒಂಟಿನೇ ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಈ ಥರ ನೋಡಿ ಅದ್ರ ತಗ್ನಟ್ಟಾಗಿ ಇಲ್ಲಿ ರಾಸುಗಳು ನೋಡ್ಬೇಕಂದ್ರೆ ಹಲ್ಲುಗಳು ನೋಡ್ತಾರೆ, ಆ ಹಲ್ಲುಗಳ ಮೇಲೆ ಡಿಪೆಂಡ್ ದುಡ್ಡು.
ಎಲ್ಲೆಲ್ಲ.
ನೋಡಿ ರಾಸುಗಳು ಹಾಗೆ ನೋಡ್ಕೊಳ್ಳಿ, ಒಂದೊಂದು ಒಂದೊಂದು ಥರ ಇರ್ತವೆ. ಹಾಗೆ ತೋರಿಸಿ ಮನೆ ನಿಮಗೆ. ಇನ್ನೂ ರಾಸುಗಳು ತುಂಬ ಇದ್ದಾವೆ ನೋಡಿ. ಇಲ್ಲಿ ಹೊರಗಡೆ ಹೋಗೋಣ, ಬಗ್ಗು ಹೋಗ್ಬೇಕು, ತೋರಿಸ್ತೀನಿ ರೀ ಒಂದು ನಿಮಿಷ. ಅಣ್ಣ ಹೊರಗಡೆ ಬರ್ಬೋದಾ? ನೋಡಿ ಇದೇ ಥರನೇ ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ ಹೋರಿಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ ನೋಡಿ ಎಲ್ಲ ಮ್ಯಾಟ್ ಗೀಟ್ ಹಾಕಿ ಎಲ್ಲ ನೀಟಾಗಿ ರೆಡಿ ಮಾಡ್ತಾರೆ. ಅಣ್ಣ ನಿಮ್ದು ಯಾವ ಊರಣ್ಣ?
ಗುಂಡೂರು ಅಂತೇಳಿ, ಬಿದ್ರಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ ತಾಲೂಕು.
ಬೆಂಗಳೂರು ಪೂರ್ವ ತಾಲೂಕು. ಅಣ್ಣ ನಿಮ್ಮ ಹೆಸರು?
ಶೇಷಾದ್ರಿ ಅಂತ.
ಶೇಷಾದ್ರಿ ಅಂತೇಳಿ. ಅಣ್ಣ ಏನು ಹೇಳ್ತಾ ಇದ್ದೀರಾ ರೇಟು ಹೋರಿಗಳ್ಗ?
ಅಣ್ಣ, ಮೂರು ಇಪ್ಪತ್ತು ಹೇಳ್ತಾ ಇದೀವಿ.
ಮೂರು ಇಪ್ಪತ್ತು ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಅಣ್ಣ ಎಷ್ಟೆಲ್ಲ ಆಗಿದ್ದಾವೆ?
ಅಣ್ಣ, ಈ ಕಡೆ ಬಿದ್ದವೆ.
ಇವಾಗ ಕಡೆ ಬಿದ್ದಾವೆ. ಇದು ಒಳ್ಳೆ ದುಡಿಮೆ ವಯಸ್ಸು ಹೋರಿಗಳ್ಗ, ಕಡೆಯಲ್ಲ ಅಂತಂದ್ರೆ ಒಳ್ಳೆ ದುಡಿಮೆ ವಯಸ್ಸು. ನೋಡಿ ಸ್ನೇಹಿತರೆ, ಈ ಥರ ಎಷ್ಟು ಹೇಳ್ತಾ ಇದ್ದೀರ ಅಂದರೆ ಮೂರು ಇಪ್ಪತ್ತು ಹೇಳ್ತಾ ಇದ್ದಾರೆ, ಮೂರು ಲಕ್ಷ ಇಪ್ಪತ್ತು ಸಾವಿರ.
ಮೂರು ಇಪ್ಪತ್ತು.
ಹಾಗೆ ಇದನ್ನು ಹೋರಿಗಳು ನೋಡೋದಕ್ಕೂ ಜನ ಬರ್ತಾ ಇರ್ತಾರೆ, ನೋಡಬೇಕು.
ಅಣ್ಣ, ರಾತ್ರಿ.
ನೋಡಿ ಈ ಥರ ಎಲ್ಲ. ಅಣ್ಣ ನಿಮ್ಮ ಒಂದೇ ಜೊತೆನಾ ಇನ್ನೂ ಇದಾವ? ಇನ್ನು ಒಂದೇ ಜೊತೆನಾ ಅಣ್ಣ ಇವು?
ಗೊತ್ತಿರೋರು.
ಅವು ಗೊತ್ತಿರೋರ್ದೇನಾ? ನೋಡಿ ಇದೇ ಥರನೇ ಹೋರಿಗಳು ಸ್ನೇಹಿತರು ಮತ್ತು ಅವರೆಲ್ಲ ಬಂದು ಎಲ್ಲ ನೋಡಿ ಈ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಪೆಂಡಲ್ ಗಿಂಡಲ್ ಹಾಕಿ ಜೋರಾಗಿ ಮಾಡಿದ್ದಾರೆ. ಅಣ್ಣ ಎಷ್ಟಿದಾವೆ ಇವು ರೇಟು? ಇದು ಸೇಮ್ ಮೂರುವರೆನಾ? ನೋಡಿ ಎರಡು ಮೂರುವರೆ, ಎರಡು ಅದು ಅದೊಂದು ಜೊತೆ ಇದೊಂದು ಜೊತೆ ಮೂರುವರೆ ಲಕ್ಷ ಮೂರುವರೆ ಲಕ್ಷ ಹೇಳ್ತಾ ಇದ್ದಾರೆ. ಏನಾದರೂ ರೇಟ್ ಏನಾದರೂ ಅರ್ದ್ರೆ ಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ ಅಷ್ಟೇ ಅಲ್ವಾ?
ಹೌದು, ನಮ್ದು ಆನೇಕಲ್ಲು.
ಯಜಮಾನ್ರ ನಿಮ್ದು ಯಾವ ಊರು? ಆನೇಕಲ್ಲು. ಏನು ಊರಿಗೆ ನೋಡೋಕೆ ಬಂದಿದ್ದೀರಾ?
ಹ್ಞೂ, ಒಂದು ತೆಗಿಬೇಕು, ಒಂದಿದೆ ಜೊತೆಗೆ ಇನ್ನೊಂದು
ಹಾಂ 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 ಅದ್ರ ಜೊತೆಗೆ ಇನ್ನೊಂದು ಬೇಕು. ಸಿಂಗಲ್ ಓರಿ ಬೇಕು ಅಂದರೆ ಅಲ್ಲೊಂದು ಯಾವ ಒಂದೆರಡು ಸಿಂಗಲ್ ಓರಿಗಳಿದಾವೆ ನೋಡ್ರಿ ಲಾಸ್ಟಲ್ಲಿ.
ಅಲ್ಲಿ ಇದೆ, ಅಲ್ಲಿ ನೋಡ್ತಾ ಇದ್ದೆ.
ಅಲ್ಲಿದಾವೆ ನೋಡ್ರಿ ಸಿಂಗಲ್ ಓರಿಗಳು.
ಏಯ್ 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 ಏಯ್, ಈ ಕಡೆ ಈ ಕಡೆ ಬಂದ್ಬಿಡಿ.
ಓಯ್ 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 ಓಯ್, ಏನು ಮಾಡಲ್ಲಪ್ಪ, ಏನು ಮಾಡಲ್ಲ ಬಿಡು, ನಾನು ಹೋಗ್ತೀನಿ ಬಿಡಪ್ಪ ಓರಲ್ಲಿ. ಆಯ್ತು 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 ಆಯ್ತು, ಗೂಟ ಎಲ್ಲ ಕಿತ್ಕೊಂಬಂದ್ಬಿಡಿ. ಆಮೇಲೆ ನನ್ನ ಮೇಲೆ ಕೋಪ ಇದ್ದರೆ ಹೊಡಿಬೇಡಪ್ಪ.
ಹಾಂ ಹಾಂ,
ನೋಡಿ ಈ ಥರ ಹೀಗೆ ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ಓರಿಗಳು ತಿರುಗಿ ಬಿದ್ದರೆ ನಾನು ಏನು ಮಾಡೋಕ್ಕಾಗಲ್ಲ, ಯಾರೇನು ಮಾಡೋಕ್ಕಾಗಲ್ಲ, ಕಿತ್ಕೊಂಬಂದ್ರೂ ಹೇಳಿ ಮಾಡೋಕ್ಕಾಗಲ್ಲ.
ಅಲ್ಲಿ ಏನು
ಹಾಗಾಗಿ ತೋರಿಸ್ತೀನಿ ನೋಡಿ, ಹೀಗೆ ಓರಿ ಕಿತ್ಕೊಂಬರೋದಕ್ಕೆ ಶುರು ಮಾಡ್ತು. ಏನು ಮಾಡೋದತ್ತ ಅಣ್ಣ? ನಿಮ್ದು ಯಾವೂರು?
ನಮ್ದು ಆನೇಕಲ್ಲು.
ಆನೆಕಲ್ಲು. ಎಲ್ಲ ಆನೆಕಲ್ಲು. ಏನು ನೋಡಕ್ಕೆ ಬಂದಿದ್ದೀರಾ, ತಗೊಳಕ್ಕೆ ಬಂದಿದ್ದೀರಾ?
ತೆಗೆದುಕೊಳಕ್ಕೆ ಒಂದು ಒಂದು ಬೇಕು.
ಒಂದು ಸಿಂಗಲ್ ಓರಿ ಬೇಕು ನಿಮಗೆ?
ಹಾಂ, ಒಂದು ಸಿಂಗಲ್ ಬೇಕು.
ಒಂದು ಸಿಂಗಲ್ ಓರಿ ಬೇಕು ಹುಡುಕ್ತಾ ಇದ್ದೀರಾ?
ಹ್ಞೂ, ಆಯ್ತು.
ಹಾಂ, ಏನು ರೇಟಲ್ಲಿ ಬೇಕು ಅಂದ್ಕೊಂಡಿದ್ದೀರಾ?
ಒಂದ್ ಮೂರು ಲಕ್ಷ.
ಒಂದು ಮೂರು ಲಕ್ಷ ಒಂಟಿ ಓರಿ, ಆ ಥರದ್ದೇ ಬೇಕು.
ಒಂದು ಹಾಂ ಸರ್, ಬೇಕು.
ಅಂದರೆ ಆ ಓರಿಗೆ ಸೆಟ್ ಆಗುವಂಥದ್ದೇ ಬೇಕು.
ಹಾಂ, ಹೌದೌದು.
ನೋಡಿ ಸ್ನೇಹಿತರೆ, ಈ ಥರ ಅವ್ರಿಗೆ ಯಾವ ಥರ ಖುಷಿ ಇರ್ತದೆ ಹೇಳೋಕ್ಕಾಗಲ್ಲ. ಓರಿಗೆ ಕೊಳ್ಬೇಕು ಅಂದ್ರೆ ಅದಕ್ಕೂ ಒಂದು ಖುಷಿ ಇರ್ತದೆ, ಅದಕ್ಕೂ ಒಂದು ಗತ್ತಿರ್ತದೆ. ಆ ದುಡ್ಡು ಹಾಕೋದ್ರ ಮೇಲೆ ಗತ್ತು, ಏನಂತೀರಾ?
ಹಾಂ, ಖುಷಿ, ಒಂದು ಖುಷಿಗೆ.
ಹೌದು ನೋಡಿ, ಈ ಥರ ಓರಿಗಳಿಂದ ಅರ್ಧ ಭಯ ಆಗೋದು ಗುರು ನನಗಂತೂ, ಏನಕ್ಕಂತ ಗೊತ್ತಿಲ್ಲ. ಯಾಕಂದರೆ ಎಲ್ಲಾದರೂ ಈ ಕೊಂಬುಗಳು ಚೂಪಾಗಿರ್ತವೆ ನೋಡ್ರಿ, ಈ ಕೊಂಬುಗಳು ಚೂಪಾಗಿರೋದ್ರಿಂದ ಭಯ ಆಗುತ್ತೆ. ಎಲ್ಲಾದರೂ ಆಯ್ದರೆ ಹೇಳೋಕ್ಕಾಗಲ್ಲ. ಅದಕ್ಕಾಗಿ ತೋರಿಸ್ಬೇಕಂತಾನೆ ಅರ್ಧ ಬಂದಿದ್ದೀನಿ ನೋಡ್ರಿ. ನೋಡ್ರಿ, ಇದು ಒಂಟಿ ಓರಿ ಹೆಂಗೆ ಒಂದು ಕಡೆ ತಿರುಗಿಬಿಟ್ಟೈತೆ ನೋಡ್ರಿ ನೋಡ್ರಿ ನೋಡ್ರಿ. ಇದೆಲ್ಲ ಇದನ್ನು ತೋರಿಸಿ ನೋಡ್ರಿ, ಇದು ಹೆಂಗೆ ತಿರ್ಗೈತೆ ಅಂತೇಳಿ ನೋಡ್ರಿ. ಯಾಕಪ್ಪ ಯಜಮಾನ ಹಂಗೆ ತಿರ್ಗಿದ್ಯಾ? ಇಲ್ಲಿ ನೋಡಪ್ಪ, ನನ್ನ ಕಡೆ ಒಂದು ಸ್ವಲ್ಪ ನೋಡು. ಹಾಂ, ತುಂಬ ಖುಷಿ ಆಯ್ತಪ್ಪ ಇವಾಗ ನೋಡಿ. ಅಬ್ಬಾ ನೋಡಿ ಸ್ನೇಹಿತರೆ, ಹೀಗೆ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಒಂದೊಂದು ಥರ ಹೋರಿಗಳು ಹಿಡ್ಕೊಂಬಂದು ನೋಡಿ ಈ ಥರ ಮಾರಾಟಕ್ಕೆ ನಿಂತ್ಕೊಂಡಿದ್ದಾರೆ. ಮಾರಾಟಕ್ಕೆ ನಿಂತ್ಕೊಂಡು ನೋಡಿ ಈ ಥರ ತೋರಿಸಿ ನೋಡ್ರಿ. ಅಣ್ಣ, ಎಷ್ಟು ಯಾವ ಊರಿಂದ ಬಂದಿದ್ದೀರಿ ನೀವು?
ಸರ್ ಮೆಳೆಕೋಟೆ ಸರ್.
ಮೆಳೆಕೋಟೆ.
ಮೇಳೆಕೋಟೆಯಿಂದ. ಈ ಮೇಳೆಕೋಟೆಯಿಂದ. ಅಣ್ಣ, ಎಷ್ಟು ಎಷ್ಟು ಓರಿ ಮಾರಿದ್ದೀರಾ? ಏನು ಇನ್ನು ಯಾವ ಮಾರಿಲ್ಲ?
ಸರ್ ಇನ್ನೂ ಯಾವ ಮಾರಿಲ್ಲ ಸರ್.
ಇವೆರಡು ಖಾಲಿ ಇದಾವೆ, ಅದಕ್ಕೆ ನೋಡ್ತಾ ಇದ್ದೀನಿ ನಾನು.
ಎಲ್ಲ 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 ಯಾವ ಮಾರಿಲ್ಲ.
ಅವೇ ಇಲ್ಲಿ ಕಟ್ತೀರಾ? ಅಣ್ಣ, ಏನು ಹೇಳ್ತಾ ಇದ್ದೀರಾ ರೇಟು?
ಅವ ಎಂಬತ್ತೈದು ಸರ್.
ಎಂಬತ್ತೈದು. ಹಾಂ ಅಣ್ಣ, ಎಷ್ಟೆಲ್ಲ ಆಗಿದ್ದಾವೆ ಅವು?
ಎರಡಲ್ಲ ಸರ್.
ಎರಡಲ್ಲು ಎರಡಲ್ಲು. ನೋಡಿ ಸ್ನೇಹಿತರೆ, ಈ ಥರ. ಅಣ್ಣ, ನಿಮ್ದು ಯಾವೂರು?
ಸರ್ ನಮ್ಮ ತುಮಕೂರು ತುಮಕೂರು
ತುಮಕೂರು. ಏನು ಓರಿ ಇಳ್ಕೊಂಡು? ಹಾಂ, ಓರಿ ಕೊಳ್ಳಕ್ಕೆ ಬಂದಿದ್ದೀರಾ?
ಊರಿಗೆ ಕೊಂಡಕ್ಕೆ ಬಂದ್ವಿ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಅರುಣ್ ಕುಮಾರು ಮಾಲಿಂಗಣ್ಣರು ಕುಮಾರ್ ಅಂತ.
ಹಾಂ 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 ನಿಮ್ಗೆ ಅಷ್ಟು ಗೊತ್ತಾಗೋದಿಲ್ಲ ಅಂತ ಜೊತೆಗೆ ಹಾಕೊಂಬಂದಿದ್ದೀರಿ. ಹಾಂ, ಓಕೆ, ತುಂಬ ಧನ್ಯವಾದ. ನೋಡಿ ಈ ಥರ ಸ್ನೇಹಿತರೆ, ಏನಾದ್ರು ಗೊತ್ತಾಗೋದಿಲ್ಲ ಅಂದರೆ ಪಾಪ ಜೊತೆಗೆ ಯಾರಿಗಾದ್ರೂ ಕರ್ಕೊಂಬರ್ಬೇಕು, ಅದ್ರ ಬಗ್ಗೆ ವ್ಯವಹಾರ ಗೊತ್ತಿರೋರಿಗೆ ಕರ್ಕೊಂಬರ್ಬೇಕು. ನೋಡಿ ಈ ಥರ ಓರಿಗಳು ತುಂಬ ಚೆನ್ನಾಗಿರ್ತವೆ. ಇನ್ನೂ ಕಣ್ ತುಂಬಿಸ್ಕೊಳ್ಳಿ, ಇನ್ನೂ ತೋರಿಸ್ತೀನಿ ಬನ್ನಿ ನಿಮಗೆ, ಇನ್ನೂ ಜಾಸ್ತಿ ಇದೆ. ಈ ಥರ ಓರಿಗಳು ಎಲ್ಲ ಶೆಡ್ ಮಾಡಿಕೊಂಡು ಎಲ್ಲ ಓರಿಗಳಿಗೆಲ್ಲ ವ್ಯಾಪಾರಕ್ಕೋಸ್ಕರ ಅಣಿ ಮಾಡ್ಕೊಂಡಿದ್ದಾರೆ. ನೋಡಿ ಬಂದರೆ Durgada kannadiga ಅಂತ ಹೇಳಪ್ಪ. ನೋಡಿ ಇದೇ ಥರನೇ ಎಲ್ಲ ಓರಿಗಳೆಲ್ಲ ಕಟ್ಟಿ ನೀಟಾಗಿ ರೆಡಿ ಮಾಡ್ಕೊಂಡಿದ್ದಾರೆ. ಯಾರಾದರೂ ವ್ಯಾಪಾರಸ್ಥರು ಬಂದರೆ ವ್ಯಾಪಾರ ಮಾಡ್ತಾರೆ, ಇಲ್ಲಾಂದರೆ ಹಾಗೆ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಕಾಯ್ತಾರೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ, ಇನ್ನೂ ಇದೇ ಥರನೇ ಇರುತ್ತೆ ನೋಡಿ. ಹೀಗೆ ತುಂಬ ಓರಿಗಳು ಹೀಗೆ ಬರ್ತಾಯಿರ್ತವೆ. ಇದೇ ಥರನೇ ಓರಿಗಳೆಲ್ಲ ಅಣ್ಣ ಯಾವ ಊರಣ್ಣ ನಿಮ್ಮದು?
ಅಣ್ಣ ಅಣ್ಣ ನಮ್ದು ರಾಜನಗುಂಟೆ
ಯಾವ ಊರು ನಿಮ್ಮದು? ರಾಜನಕುಂಟೆ. ಅಣ್ಣ ಒಳಗಡೆ ಬರೋಕ್ಕೆ ದಾರಿ ಇಲ್ಲ.
ಅಣ್ಣ, ಬರ್ಬೋದು ಬರ್ರಿ.
ಈ ಆಯ್ಗಳೇನು ಓರಿಗಳೇನು ಆಯಲ್ಲ?
ಇಲ್ಲ ಹಿಂಗೆ ಬರೋಣ ಬರೋಣ, ಹಿಂಗೆ ಬರೋಣ, ಏನಿಲ್ಲ ಬರೋಣ.
ಹಾಂ, ಓರಿಗಳೇನು ಆಯೋದಿಲ್ಲ ತಾನೇ? ಇಲ್ಲ, ಪರವಾಗಿಲ್ಲ. ಒಂದೇ ನಿಮಿಷ.
ಅಲ್ಲಿ ನೋಡು,
ತುಂಬ thanks ಅಣ್ಣ.
ಇರ್ಲಿ ಬರೋಣ.
ಅಣ್ಣ ನಿಮ್ಮ ಹೆಸರು?
ಅಭಿ ಅಂತ ಹೇಳ್ಬಿಟ್ಟು.
ಅಭಿ ಅಂತ ಹೇಳ್ಬಿಟ್ಟು ರಾಜನಕುಂಟೆಯಿಂದ ಬಂದಿದ್ದೀರಾ?
ಹ್ಞೂ ಅಣ್ಣ.
ಎಷ್ಟು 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 ಜೊತೆ ಓರಿಗಳು ಹೊರ್ಕೊಂಡು ಬಂದಿದ್ದೀರಾ?
ರಾಜನಗುಂಟೆ ಹತ್ರ ಮಾವಳಿಪುರ.
ಮಾವಳ್ಳಿಪುರ. ಎಷ್ಟು ಜೊತೆ ಓರಿಗಳು ಹೊಡ್ಕೊಂಡ್ ಬಂದಿದ್ದೀರಾ?
ಹ್ಞೂ ಅಣ್ಣ. ನಾವು ಎಂಟು ಜೊತೆ ಅಣ್ಣ.
ಎಂಟು ಜೊತೆ. ಏನು ಎಲ್ಲ ಎಷ್ಟು ಹೇಳ್ತಾ ಇದ್ದೀರಾ ರೇಟು?
ಎಲ್ಲವೂ ಎರಡು ಇಪ್ಪತ್ತು, ಒಂದೂವರೆ.
ಎರಡು ಇಪ್ ಎರಡು ಇಪ್ಪತ್ತು ಒಂದೂವರೆ. ನೋಡಿ ಸ್ನೇಹಿತರೆ, ಇದೇ ಥರನೇ ಒಂದೊಂದು ಓರಿಗೆ ಒಂದೊಂದು ಥರ ರೇಟ್ ಇರ್ತವೆ. ಅವರು ಯಾವ ಥರ ಅಂದರೆ ಹಲ್ಲುಗಳ ಮೇಲೆ ಡಿಪೆಂಡಾ?
ಹ್ಞೂ ಅಣ್ಣ.
ಹಲ್ಲುಗಳ ಮೇಲೆ ಡಿಪೆಂಡು. ಹಾಗಾಗಿ ತೋರಿಸ್ತೀನಿ ಬನ್ನಿ. ಹಾಗೆ ನಿಮಗೆ ನೋಡಿ ನೋಡಿ ಹಾಗೆ ತೋರಿಸ್ಕೊಂಡು ಹೋಗ್ತೀನಿ. ಇನ್ನು ಮುಂದೆ ಇದ್ದಾವೆ, ಹಾಗೆ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿರಿ. ನೋಡಿರಿ, ಒಂದೊಂದು ಒಂದೊಂದೇ ಓರಿ ನೋಡ್ಕೊಳ್ರಿ, ತುಂಬ ಕಣ್ಣಿಗೆ ಹಂಗೆ ಚೆನ್ನಾಗಿ ಕಾಣಿಸ್ತವೆ. ಹಾಗೆ ನಿಮ್ಗೆ ತೋರಿಸ್ತೀನಿ. ಅಣ್ಣ ನಿಮ್ಮ ಹೆಸರು ಹೇಳಿದ್ರಲ್ಲ, ಅಭಿ ಅಂತೇಳಿ.
ಹ್ಞೂ ಅಣ್ಣ. ಹ್ಞೂ ಅಣ್ಣ.
ನೋಡಿ ಇದೇ ಥರ ಓರಿಗಳು ನೋಡಿ
ಇವತ್ತು ಮೂವರು.
ತೋರಿಸ್ತೀನಿ ಬನ್ನಿ. ಇನ್ನು ಮುಂದೆ ಅವ್ರ ರೇಟ್ಗಳ ಮೇಲೆ ಹಲ್ಲುಗಳ ಮೇಲೆ ಡಿಪೆಂಡು. ಈ ಓರಿಗಳಿಗೆ ಎಲ್ಲ ಹಳ್ಳಿಕಾರ್ ಓರಿನೇ, ಈ ಒಂದು ಜಾತ್ರೆಯಲ್ಲಿ ಹಳ್ಳಿಕಾರ್ ಓರಿನೇ ಜಾಸ್ತಿ ಸಿಗೋದು. ಇದು ನೋಡ್ಬೇಕು ನೀವು, ಇದು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಏನಾದರೂ ಆಯ್ತವ ಅಣ್ಣ? ನಾವು ಏನಾದರೂ ಆಯ್ತವ?
ಇಲ್ಲ ಇಲ್ಲ ಇಲ್ಲ, ಏನು ಮಾಡೋದು ಹೋಗ್ರಿ.
ನೋಡಿ ಇದೇ ಥರನೇ ಓರಿಗಳು ನೋಡಿ, ಒಂದೊಂದೊಂದು ಥರ ಓರಿಗಳು ಇರ್ತವೆ ಅನ್ನೋದಕ್ಕೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದ್ದಾವೆ. ಹಾಗೆ ತೋರಿಸಿ ಬನ್ನಿ ನಿಮಗೆ. ನೋಡಿ ನೋಡಿ ಓರಿಗಳು ಇವ್ಯಾರೋ ಓನರ್ ಇಲ್ಲ. ಅಣ್ಣ ನಿಮ್ಮವೇನಾ? ಏನು ಹೇಳ್ತಾ ಇದ್ದಾರೆ ರೇಟು? ಒಂದು ಎಪ್ಪತ್ತೈದು. ನೋಡಿ ಒಂದು ಎಪ್ಪತ್ತೈದು ಹೇಳ್ತಾ ಇದ್ದಾರೆ ಯಜಮಾನ್ರು ರೇಟು. ನೋಡಿ ಇದೇನೋ ಆಯಕ್ಕೆ ಬಂತು, ನನಗೇನೋ ಭಯ ಆಗುತ್ತೆ. ನೋಡಿ ಯಜಮಾನ್ರ, ಯಾವ ಊರು ನಿಮ್ಮದು?
ನಮ್ದ ನಾಗನಾಥನಹಳ್ಳಿ.
ಹಾಂ, ನಾಗದಾಸನಹಳ್ಳಿ. ಏನು ಒಂದುವರೆ ಒಂದೇ ಜೊತೆನ ಹೊಡ್ಕೊಂಬಂದಿರೋದು?
ಇಲ್ಲ, ಒಂದೇ ಜೊತೆನೆ, ಒಂದು ಒಂಟಿ ಅದೇ.
ಹಾಂ, ಹೌದಾ? ನಿಮ್ಮ ಹೆಸ್ರು ಏನಂದರೆ?
ಸೀನಪ್ಪ ಅಂತ.
ಸೀನಪ್ಪ ಅಂತೇಳಿ. ಏನು ಹೇಳ್ತಾ ಇದ್ದಾರೆ ರೇಟು?
ರೇಟು ಒಂದು ಮೂವತ್ತು ಹೇಳ್ತಾ ಇದ್ವಿ.
ಒಂದು ಮೂವತ್ತು. ಎಷ್ಟೆಲ್ಲ ಆಗವೆ?
ಇವು ಆರ್ ಆರ್ ಅಲ್ಲು.
ಆರ್ ಆರಲ್ಲು. ನೋಡಿ ಈ ಥರ ಒಂದೊಂದು ಒಂದೊಂದು ಥರ ಇರ್ತವೆ ಓರಿಗಳು. ನಿಮ್ಗೆ ಇನ್ನೂ ಮುಂದೆ ತೋರಿಸ್ತೀನಿ ಬನ್ನಿ. ಹಾಗೆ ನೋಡಿ ಅಪ್ಪಿ, ಯಾವ ಊರು ನಿಮ್ಮದು? ಅಣ್ಣ ನಿಮ್ಮವೇನಣ್ಣ?
ಹಾಂ, ನಮ್ಮ ಮಂಜುನಾಥ್ ಅಂದ್ಬಿಟ್ಟು.
ಅಣ್ಣ ನಿಮ್ಮ ಹೆಸರು? ಅಣ್ಣ ಯಾವ ಊರಣ್ಣ?
ನಾಗದಾಸ್ನಲ್ಲಿ.
ನಾಗದಾಸನಹಳ್ಳಿ. ಅಣ್ಣ ಏ ಓರಿಗಳು ಏನು ಹೇಳ್ತಾ ಇದ್ದಾರೆ ರೇಟು?
ನಾಲ್ಕು ಲಕ್ಷ ಹೇಳ್ತಾ ಇದೀವಿ ಅಣ್ಣ.
ನಾಲ್ಕು ಲಕ್ಷ ಅಣ್ಣ. ಇನ್ನೂ ಚಿಕ್ಕ ಚಿಕ್ಕವಿದಾವೆ ಅನ್ನಿಸ್ತವೆ.
ಒಂದು ವರ್ಷನೂ ಆಗಿಲ್ಲ ಅಣ್ಣ.
ಒಂದು ವರ್ಷನೂ ಆಗಿಲ್ಲ.
ಹೌದ್ರಿ, ಇನ್ನು ಮುಂದ್ ವರ್ಷಕ್ಕೆ ಹಾಕೋದು.
ಹಾಂ ಹಾಂ, ಇನ್ನೂ ಅಲ್ಲಿ ಹಾಕಿಲ್ಲ, ಮುಂದಿನ ವರ್ಷಕ್ಕೆ ಹಾಕೋದು. ಅಣ್ಣ ಎಷ್ಟು ಹೇಳಿದ್ರಿ? ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಹೇಳ್ತಿದ್ದೀವಿ.
ನೋಡಿ ಸ್ನೇಹಿತರೆ, ಈ ಥರ ಒಬ್ಬೊಬ್ರು ಒಂದೊಂದು ಥರ ರೇಟ್ ಹೇಳ್ತಾರೆ.
ಹಾಂ ಹ್ಞೂ
ಇವಾಗ ಬಂದಿರೋರು ಬಳ್ಳಾರಿ ಕಡೆಯಿಂದ ಬಂದಿದ್ರು ಕೆಲವರು, ಅವ್ರು ಅಣ್ಣ ಮೊದಲಿನ ಥರ ರೇಟ್ ಇಲ್ಲ, ಕೊಳ್ಳೋಕ್ಕೂ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅದು ಯಾವ ಥರ ಅಂತ ನನಗೂ ಗೊತ್ತಿಲ್ಲ ಅಲ್ವಾ?
ಹಾಂ ಹಾಂ ಸರಿ ಅಣ್ಣ.
ತುಂಬ thanks ಅಣ್ಣ. ನೋಡಿ ಈ ಥರ ಒಬ್ಬೊಬ್ಬರು ಒಂದೊಂದು ಥರ ಓರಿಗಳು ಕಟ್ಕೊಂಡು ಈ ಥರ ಎಲ್ಲ ರೆಡಿ ಮಾಡ್ಕೊಂಡು. ಅಣ್ಣ ಬರ್ಬೋದು ಒಳಕ್ಕ?
ವಿಡಿಯೋ ಮಾಡ್ಕೊಂಬೋದಾ? ನೋಡಿ ಈ ಥರ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ ನೋಡಿ ನೋಡ್ತೀನಿ ಬನ್ನಿ ನೀವು ಒಳಗೆ. ನೋಡಿ ಈ ಥರ ಹೋರಿಗಳು ನೋಡೋದಕ್ಕೆ ಎರಡು ಕಣ್ಣು ಸಾಲದು ಗುರು, ನನಗೆ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಆಯಿತಾ ನೋಡಿ. ಅಣ್ಣ ಯಾವ ಊರು ನಿಮ್ಮದು? ಮುದ್ದಿನಪಾಳ್ಯ. ಅಣ್ಣ ಎಷ್ಟು ಜೊತೆ ಹೊಡ್ಕೊಂಬಂದಿದ್ದೀರಾ? ನಾಲ್ಕು ಜೊತೆ. ಏನಣ್ಣ ರೇಟು? ಹ್ಞೂ ಅಣ್ಣ.
ಜೊತೆ ಆರೂವರೆ ಲಕ್ಷ, ಒಂದು ಜೊತೆ ಐದೂವರೆ ಲಕ್ಷ.
ಓ ಆರೂವರೆ ಲಕ್ಷ ಐದೂವರೆ ಲಕ್ಷ ಹೇಳ್ತಾ ಇದ್ದಾರೆ ಯಜಮಾನ್ರು. ನೋಡಿ ಸ್ನೇಹಿತರೆ, ಅಣ್ಣ ಎಷ್ಟೆಲ್ಲ ಆಗಿದ್ದಾವೆ?
ಇವು ಎರಡಲ್ಲೂ ಇನ್ನೂ ಅಲ್ಲ ಹಾಕಿಲ್ಲ.
ಅವಿನ್ನೂ ಅಲ್ಲಿ ಹಾಕಿಲ್ಲಂತೆ, ಇವಿನ್ನೂ ಎರಡಲ್ಲ ಹಾಕಿದ್ದಾವೆ. ನೋಡಿ ಈ ಥರ ಅಲ್ಲಿನ ಮೇಲೆ ಡಿಪೆಂಡ್ ಅಲ್ಲ ಅಣ್ಣ, ಅಲ್ಲಿನ ಮೇಲೆ ಡಿಪೆಂಡು. ಹಾಗೆ ತೋರಿಸಿ ಬನ್ನಿ ಇನ್ನು ನಿಮಗೆ. ಅವು ಲಾತ್ ಅದರ ಲಾಸ್ಟಲ್ಲಿರೋ ಆರಲ್ಲ, ಇವು ನಾಲ್ಕಲ್ಲು. ನೋಡಿ ಇನ್ನೂ ತೋರಿಸ್ತೀನಿ ಬನ್ನಿ ಹಾಗೆ ನಿಮಗೆ. ನೋಡಿ ಹೋರಿಗಳು ಮಾತ್ರ ತುಂಬ ಚೆನ್ನಾಗಿದ್ದಾವೆ ಅಣ್ಣ. ಇವೇನು ರೇಟ್ ಅಣ್ಣ ಇವು? ಇವು ಎರಡೂವರೆ. ಮತ್ತು ಹಾಗೆ ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ. ನೋಡಿ ಇವು ಹೋರಿಗಳು. ಈ ಥರ ಹೋರಿಗಳನ್ನ ಎಲ್ಲೂ ನೋಡಿರ್ಲಿಕ್ಕೆ ಚಾನ್ಸ್ ಇಲ್ಲ, ನೋಡ್ಕೊಳ್ಳಿ. ನೋಡಿ ಸ್ನೇಹಿತರೆ. ಅಣ್ಣ ಇವೆಷ್ಟೆಲ್ಲ ಆಗಿದ್ದಾವೆ?
ಇನ್ನು ಅಲ್ಲಾಗಿಲ್ಲ ಅವು.
ಇನ್ನೂ ಅಲ್ಲೇ ಆಗಿಲ್ಲ. ಅಣ್ಣ ಏನು ಹೇಳ್ತಾ ಇದ್ರಿ ರೇಟು?
ಒಂದು ಮೂವತ್ತು ಹೇಳ್ತೀವಣ್ಣ.
ಅಣ್ಣ ಒಂದು ಮೂವತ್ತು. ಅಣ್ಣ ಯಾವ ಊರು ಅಂತಂದ್ರಿ?
ನಾವು ದೊಡ್ಡಬಳ್ಳಾಪುರ ಹತ್ರ ಕೊಡಳ್ಳಿ.
ದೊಡ್ಡಬಳ್ಳಾಪುರದ ಹತ್ರ ಕೋಡಹಳ್ಳಿ. ಅಣ್ಣ ಇವು ಎರಡೆರಡಲ್ಲು.
ಅವು ಎರಡೆರಡಲ್ಲು.
ಅಣ್ಣ ಏನು ರೇಟು?
ಎರಡು ನಲ್ವತ್ತು ಹೇಳ್ತೀವಣ್ಣ.
ಎರಡು ನಲ್ವತ್ತು. ನೋಡಿ ಸ್ನೇಹಿತರೆ, ಈ ಥರ ಅಲ್ಲಿ ಮೇಲೆ ಡಿಪೆಂಡು, ಅವ್ರು ರೇಟ್ ಹೇಳ್ತಾ ಇರ್ತಾರೆ. ಅಣ್ಣ ನಿಮ್ಮ ಹೆಸ್ರು ಹೇಳಿಲ್ಲ.
ನಮ್ಮ ಹೆಸರು ದೇವರಾಜು.
ದೇವರಾಜ್ ಅಂತೇಳಿ. ನೋಡಿ ಅಲ್ಲಿ ಕೂತಾರೆ ಯಜಮಾನ್ರು. ನೋಡಿ ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತು, ಹೇಳ್ಕೊಂಬಾರ್ದು. ಅವ್ರು ಹೊಡ್ಕೊಂಬರೋದಕ್ಕೆ ಆ ಹಸುಗಳ ಮೇವು ನೋಡಿ ಈ ಥರ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ರೆಡಿ ಮಾಡ್ಕೊಂಬಂದಿದ್ದಾರೆ. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ನಿಮಗೆ. ಹೀಗೆ ನೋಡ್ಕೊಳ್ಳಿ. ಈ ಜಾತ್ರೆಯಲ್ಲಿ ಸ್ಪೆಷಲ್ ಏನಂತಂದರೆ ಹಳ್ಳಿಕಾರ್ ಹೋರಿನೇ ಸ್ಪೆಷಲ್, ನೋಡ್ಕೊಳ್ಳಿ. ಹಾಗೆ ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ. ಇನ್ನೂ ರೈತರು ಬರ್ತಾನೆ ಇದ್ದಾರೆ, ಇನ್ನೂ ವ್ಯವಸ್ಥೆ ರೆಡಿ ಮಾಡ್ಕೊತಾನೆ ಇದ್ದಾರೆ. ಅಣ್ಣ ನಿಮ್ದು ಯಾವೂರು?
ನಮ್ಮದು ತೂಬಗೆರೆ.
ತೂಬಗೆರೆ.